ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ಬೋಟ್ ನೆಕ್ಕಲ್ಲಿ ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ. ಏನಂತಂದರೆ, ಡೋರಿ ಇಟ್ಟಾಗ ಯಾವ ರೀತಿ ನೆಕ್ ಬಿಡ್ತು ಮತ್ತು ಶೋಲ್ಡರ್ ತಗೋಬೇಕು, ಹಾರ್ಮೋಲ್ ತಗೋಬೇಕು, ಹಾಗೆಯೇ ಡೋರಿ ಇಲ್ದಿದ್ದವಾಗ ಏನು ತಗೋಬೇಕು ಅಂತೇಳಿ ಗೊತ್ತಿಲ್ಲ. ತುಂಬ ಜನ ಏನು ಮಾಡ್ತಾರೆ, ಡೋರಿ ಇಟ್ಟಾಗ ಬೋಟ್ ನೆಕ್ ಬ್ಲೌಸಿಗೆ ಶೋಲ್ಡರ್ ಮತ್ತು ಕುತ್ತಿಗೆ ಅಗಲ, ಅಂದರೆ ಕುತ್ತಿಗೆ ಅಗಲ ಶೋಲ್ಡರ್ ಎರಡನ್ನೂ ಜಾಸ್ತಿ ತಗೊಂಡು ಸ್ವಲ್ಪ ಫ್ರಂಟಲ್ಲಿ ಲೂಸ್ ಬರೋ ಥರ ಮಾಡ್ತಾರೆ ಪ್ರಿನ್ಸ್ ಕಟ್ ಕೊಟ್ಟಾಗ. ಅದೇ ನೀವು ಬ್ಯಾಕಲ್ಲಿ ಕ್ಲೋಸ್ ಇಟ್ಟಾಗ ತುಂಬ ಜನ ಏನು ಮಾಡ್ತಾರೆ, ಕುತ್ತಿಗೆ ಅಗಲನ ಕಡಿಮೆ ತಗೊಂಡು ತುಂಬ ಬಿಗಿಯೋ ಥರ ಮಾಡ್ಕೊಳ್ತಾರೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲೋಸ್ ಇಟ್ಟಾಗ boat neck, front boat neck, front normal neck, back boat neck ಇಟ್ಟಾಗ ಯಾವ ರೀತಿ ಫ್ರಂಟಲ್ಲಿ ಮತ್ತು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಹಾರ್ಮೋಲ್ ತಗೋಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಜನಕ್ಕೆ ಡೌಟ್ ಇದ್ದು ನನಗೆ ಕಮೆಂಟ್ ಮಾಡಿದರು, boat neck, back boat neck blouse, front normal blouse ಸ್ವಲ್ಪ ನಮಗೆ ಡೌಟ್ಸ್ ಇದೆ, ಕ್ಲಿಯರ್ ಆಗಿ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಹಾರ್ಮೋಲ್ ಎಷ್ಟು ತಗೋಬೇಕು, ಶೋಲ್ಡರ್ ಎಷ್ಟು ತಗೋಬೇಕು, ಹಾಗೆ ಕುತ್ತಿಗೆ ಅಗಲ, ಹಾಗೆ ಈ ಫ್ರಂಟ್ ಬೆಲ್ಟ್ ಪಟ್ಟಿ ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಈ ಕ್ಲೋಸ್ ಇರೋ ಭಾಗ ನನ್ನ ಕಡೆ ಬರಬೇಕು. ನಾನು ಈ ಕಡೆ ಕೂತಿದ್ದೀನಲ್ವ, ನನ್ನ ಕಡೆ ಕ್ಲೋಸ್ ಇರೋ ಭಾಗ ಬರಬೇಕು. ಈಗ ಫಸ್ಟ್ ಬಂದ್ಬಿಟ್ಟು ನಾವು ಇದು ಕುತ್ತಿಗೆ ಅಗಲ ಅಲ್ವಾ, ಕುತ್ತಿಗೆ ಅಗಲನ ನಾವು ಕ್ಲೋಸ್ ಇರೋದ್ರಿಂದ ನಾವು 3 9.5 ಎದೆ ಸುತ್ತಳತೆ ಆಗಿರೋದ್ರಿಂದ ಕ್ಲೋಸ್ ಇರೋದ್ರಿಂದ ನಾವು ಎಷ್ಟು ತಗೋಬೇಕು ಅಂದರೆ 3.75 ತಗೋಬೇಕು. 3.75 ಕುತ್ತಿಗೆ ಅಗಲನ ತಗೊಂಡು ಇವರ ನಾರ್ಮಲ್ ಬ್ಲೌಸ್ ಅಂದರೆ ಬ್ಲೌಸಲ್ಲಿ ಎಷ್ಟು ಫ್ರಂಟ್ ಉದ್ದ ಇದೆ ಅಂತ ಹೇಳಿ ನೋಡ್ಕೊಳ್ಳಿ. ಫ್ರಂಟ್ ಉದ್ದ ಬಂದ್ಬಿಟ್ಟು 7.5 ಬರ್ತಿದೆ. ಜಾಸ್ತಿ ತಗೋಬೇಡಿ, ಯಾಕಂದರೆ ಕುತ್ತಿಗೆ ಅಗಲ ಜಾಸ್ತಿ ತಗೊಂಡಿರ್ತೀರಲ್ವ, ಹಾಗಾಗಿ ಇವ್ರಿಗೆ ನಾನು 7 ಇಂಚು ತಗೊಳ್ತಾ ಇದ್ದೀನಿ. 7 ಇಂಚು 3.75. ಅದೇ ನೀವು ಇದು ಡೋರಿ ಇಡ್ತೀರಾ ಅಂತಂದರೆ 3.5 ತಗೊಳ್ಳಿ ಸಾಕು, ಇಲ್ಲಾಂದರೆ 3 ತಗೊಳ್ಳಿ, ಕರೆಕ್ಟ್ ಆಗಿಬಿಡುತ್ತೆ. ಅದೇ ನೀವು ಕ್ಲೋಸ್ ಮಾಡ್ತೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಅಷ್ಟೇ ಕಡಿಮೆ ಮಾಡೋದಕ್ಕೆ ಹೋಗ್ಬಿಡಿ. ಆದಷ್ಟು ಬಿಗಿನರ್ಸ್ ಈ ಥರ ಸ್ಕೇಲ್ಗಳನ್ನು ಬಳಸಿ, ಯಾಕಂದರೆ ಕರೆಕ್ಟಾಗಿ ಬರುತ್ತೆ. ಅಂದಾಜಿಗೆ ನೀವು ಗೆರೆನ ಹಾಕೋದಕ್ಕೆ ಹೋಗ್ಬೇಡಿ. ಹಾಗೆ ಬಂದ್ಬಿಟ್ಟು ಶೋಲ್ಡರ್ ಎಷ್ಟು ಬೇಕಾಗತ್ತೆ, 3.25 ಬೇಕಾಗತ್ತೆ. ಶೋಲ್ಡರು ಮತ್ತು ಕುತ್ತಿಗೆ ಅಗಲ ಎಷ್ಟಾಯಿತು, 7 ಇಂಚ್ ಆಯಿತು. ಇದು ಕ್ಲೋಸ್ ಆಗಿರೋದ್ರಿಂದ 7 ಇಂಚ್ ಬೇಕು. ನಾವು ಆದರೂ ಹಾರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೊಳ್ಳೋಣ.
ನೋಡಿ, 7 ಇಂಚು ನಾವು ಹಾರ್ಮೋಲ್ ತಗೊಂಡಿದ್ದೀವಿ. ನೀವೇನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನು ಸೇರಿಸ್ಬಿಟ್ಟು ಹಾರ್ಮೋಲಿಗೆ ಇಟ್ಟರೆ ಸಾಕಾಗುತ್ತೆ. ಹಾಗೆ 1 ಇಂಚು ಹಾರ್ಮೋಲು ಈ ರೀತಿ. ನಿಮ್ಗೆ ಈ ಥರ ಶೇಪ್ ಹಾಕೋಕೆ ಬರಲಿಲ್ಲ ಅಂತಂದರೆ ಈ ರೀತಿ ಕರು ಸ್ಕೇಲನ್ನು ತಗೊಂಡು ಕರೆಕ್ಟಾಗಿ ಇದನ್ನು ಸೆಟ್ ಮಾಡಿ ಇಟ್ಕೊಂಡು ಹಾಕ್ಬೋದು. ಹಾಗೆ 3/4 ಇಂಚಿಗೆ ಇನ್ನೊಂದು ಬ್ಯಾಕ್ ಶೇಪ್ ಕೊಡಬೇಕು. ಹಾಗೆಯೇ ಇಲ್ಲೂ ಸಮೇತನೂ ರಿಂಕಲ್ಸ್ ಬರುತ್ತೆ, ಸ್ವಲ್ಪ ಈ ರೀತಿ ಹೊರಗಡೆಯಿಂದ ಕೊಡಬೇಕಾಗತ್ತೆ, ಆಗ ಸರಿಯಾಗಿ ಬರುತ್ತೆ. ನೋಡಿ, ಈಗ ಇಷ್ಟು ಕುತ್ತಿಗೆ ಅಗಲ ಎಷ್ಟು ತಗೊಂಡ್ರಿ? 3.75 ತಗೊಂಡ್ರಿ. ಶೋಲ್ಡರ್ ಬಂದು 3.25 ತಗೊಂಡ್ರಿ. ಹಾಗೆ ಇದೆರಡನ್ನೂ ಕೌಂಟ್ ಮಾಡಿಬಿಟ್ಟು ಹಾರ್ಮೋಲ್ ಇಟ್ರಿ. ಈಗ ನಾವು ಬ್ರೆಸ್ಟ್ ಪಾಯಿಂಟ್ ಅನ್ನ ಇಡಬೇಕಾಗತ್ತೆ. ಇವರು ಏನಂತ ಹೇಳಿದ್ದಾರೆ ಅಂತಂದ್ರೆ ಪ್ರಿನ್ಸ್ ಕಟ್ ಇಡು ಅಥವಾ ಬೆಲ್ಟ್ ಪಟ್ಟಿ ಇಡು ಅಂತ ಹೇಳಿದ್ದಾರೆ, ಏನು ಪರವಾಗಿಲ್ಲ ಅಂದಿದ್ದಾರೆ. ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇದಕ್ಕೆ ಬೆಲ್ಟ್ ಪಟ್ಟಿನೇ ಇಡ್ತೀನಿ. ಆದ್ರಿಂದ ಈಗ ಬೆಲ್ಟ್ ಪಟ್ಟಿ ಇಡಬೇಕಲ್ಲ, ಅಳತೆ ಬ್ಲೌಸಲ್ಲಿ ಬ್ರೆಸ್ಟ್ ಪಾಯಿಂಟ್ ಎಷ್ಟಿದೆ ಅಂತೇಳಿ ಚೆಕ್ ಮಾಡ್ತೀನಿ. ಈ ಶೋಲ್ಡರಿನ ಮೇಲೆ ಅಳತೆ ಬ್ಲೌಸ್ ಇರುತ್ತಲ್ವ, ಇಲ್ಲಿ ಭುಜದಿಂದ ನೇರವಾಗಿ ಇಲ್ಲಿ ಅಳತೆ ಮಾಡ್ಕೊಳ್ತೀನಿ. ಇವು 13 ಇಂಚ್ ಬರ್ತಾ ಇದೆ. 13 ಇಂಚುಗೆ ಒಂದು ಮಾರ್ಕ್ ಮಾಡ್ಕೋಬೇಕು, ಪ್ಲಸ್ ಒಂದು ಆ್ಯಡ್ ಮಾಡ್ಕೊಬೇಕು. ಯಾಕಂದರೆ 1 ಇಂಚು ಕೆಳಗಡೆ ಬರಬೇಕು, ಇಲ್ಲ ಅಂದರೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರಲ್ಲ. ನೀವು ಬೆಲ್ಟ್ ಪಟ್ಟಿ ಇಲ್ಲ ನಾವು ಪ್ರಿನ್ಸ್ ಕಟ್ ಹಾಕೊಳ್ತೀವಿ ಅಂದರೂ ಸಹಿತ ಪ್ರಿನ್ಸ್ ಕಟ್ ಹಾಕೋಬೋದು. ಈಗ ನೋಡಿ, ಇಲ್ಲಿಂದ ಒಂದು ಗೆರೆ ಆಯ್ತಲ್ವಾ. ಈಗ ನಾನು ಇಲ್ಲಿಂದ ಬಂದ್ಬಿಟ್ಟು 1 ಇಂಚಿಗೆ, 1 ಇಂಚ್ ಬೇಡ, 3/4 ಇಂಚಿಗೆ ಸ್ವಲ್ಪ ಮೇಲೊಂದು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಇದಕ್ಕೆ ನೀವು ಕರುವಾಗಿ ಈ ರೀತಿ ಸೇರಿಸ್ಕೊಳ್ಳಿ. ಹಾಗೇನೆ ಇಲ್ಲಿ ಒಂದು ಅರ್ಧ ಇಂಚಿಗೆ ಆಯ್ತಾ, ಇದು ಸಾಕು. ನೀವು ಮೇಯ್ನ್ ಆಗಿ ಬ್ಲೌಸಿನ ಈ ಇರುತ್ತಲ್ವಾ, ಇದು ಬ್ರೆಸ್ಟ್ ಪಾಯಿಂಟ್ ಇರುತ್ತಲ್ಲ, ಈ ಶೋಲ್ಡರಿಂದ ಈ ಮಧ್ಯವರೆಗೂ ಎಳೆದು ಬಿಟ್ಟು ಇದನ್ನ ನೀವು ಇಲ್ಲಿಂದ ಮಧ್ಯ ಇವೆರಡು ಸೆಂಟ್ರ್ ಮಧ್ಯಕ್ಕೆ 13 ಇಂಚ್ ಬಂದಿತ್ತೆ. 13 ಇಂಚ್ ಮಾರ್ಕ್ ಮಾಡ್ಕೊಂಡು 1 ಇಂಚು ಜಾಸ್ತಿ ಇಡಬೇಕು. ಈಗ ಫ್ರಂಟ್ ಪಾರ್ಟು ಮುಗೀತು. ಈಗ ನಾವು ಹಾರ್ಮೋಲ್ ರೌಂಡಿಂಗಿಗೂ ಎದೆ ಸುತ್ತಳತೆಗೂ ಕರೆಕ್ಟ್ ಇರಬೇಕಲ್ವಾ, ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಬೇಕು. ಹಾಗಾಗಿ ನೀವು ಅಳತೆ ಬ್ಲೌಸನ್ನ ಈ ರೀತಿ ಇಟ್ಕೊಂಡು ಹಾರ್ಮೋಲ್ ರೌಂಡಿಂಗನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಹಾರ್ಮೋಲ್ ರೌಂಡಿಂಗ್ ಇವ್ರದ್ದು ಎಷ್ಟು ಬರ್ತಿದೆ ಅಂತಂದರೆ 8.25 ಇಂಚ್ ಬರ್ತಾ ಇದೆ. ಒಂದು ಸಲ ಎಲ್ಲ ಎರಡು ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಲು ಇಂಚು ಅಥವಾ ಅರ್ಧ ಇಂಚು ಬಿಡಿ. ಅಲ್ಲಿಂದ ನೀವು 8.25 ಬರ್ತಿದೆಯಾ ಅಂತ ಹೇಳಿ ಚೆಕ್ ಮಾಡಬೇಕು ಕರೆಕ್ಟಾಗಿ. ಫ್ರೆಂಡ್ಸ್ ನೋಡಿ, 8.5 ಬರ್ತಾ ಇದೆ. ಇಲ್ಲಿ ಒಂದು ಟಕ್ಸ್ ಬರುತ್ತಲ್ವ, ಹಾಗಾಗಿ ಕರೆಕ್ಟಾಗಿ ಅದೇ ಜಾಗಕ್ಕೆ ಕೂರುತ್ತೆ. ಇಲ್ಲಿಗೆ ಇವರಿಗೆ ಹಾರ್ಮೋಲು 7 ಇಂಚ್ ಆಯಿತು. ನೀವು ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಎಷ್ಟು ಇಟ್ಕೊಳ್ತೀರೋ ಅದು ಹಾರ್ಮೋಲ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಆಯಿತಾ? ಇಷ್ಟ ಆದಮೇಲೆ ನಾವೀಗ ಬೆಲ್ಟ್ ಪಟ್ಟಿನ ಕಟ್ ಮಾಡೋಣ. ನೋಡಿ, ಎಷ್ಟು ಈಸಿಯಾಗಿ ನೀವು ಆರಾಮಾಗೇನೆ ಮನೇಲಿ ಈ ಕಟಿಂಗನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಈಗ ನೀವು ಕೇಳ್ಬೋದು, ಅಕ್ಕ 34 ಸೈಜ್ಗೆ ಕುತ್ತಿಗೆ ಅಗಲನ ಎಷ್ಟು ಇಟ್ಕೋಬೇಕು, 36 ಸೈಜಿಗೆ ಎಷ್ಟು ಇಟ್ಕೋಬೇಕು, ನೀವು 38ದು ಹೇಳ್ಕೊಟ್ರಿ ಅಂತ. ಇದರಲ್ಲಿ ಏನು ಜಾಸ್ತಿ ಚೇಂಜ್ ಮಾಡಬೇಡಿ. ಈಗ 8 ಇಟ್ಟಿದ್ದೀನಲ್ವಾ, ನೀವೀಗ 36 ಅಂತ ಅಂದರೆ ಒಂದು 3.5 ಇಟ್ಕೊಳ್ಳಿ. 32 ಅಂತ ಅಂದರೆ 3.5ನೇ ಬೇಕಾಗುತ್ತೆ. ಏನು ಅಷ್ಟೊಂದು ವೇರಿಯೇಷನ್ ಇರೋದಿಲ್ಲ. ಮತ್ತು ನಿಮಗೆ ತುಂಬಾ ಕನ್ಫ್ಯೂಸ್ ಆಯಿತು ಅಂದರೆ ಶೋಲ್ಡರಿಂದ ಶೋಲ್ಡರಿಗೆ ಅವ್ರಿಗೆ ಅಳತೆ ಹಿಡಿದ್ಬಿಟ್ಟು ಅದನ್ನು ಅರ್ಧ ಮಾಡಿಬಿಟ್ಟು ಇಲ್ಲಿ ಇಟ್ಬಿಡಿ, ಶೋಲ್ಡರಿಗೆ ಇಟ್ಬಿಡಿ. ಈಗ ಹೇಗಂದರೆ ನಾವು ಕಸ್ಟಮರ್ ಬಂದಾಗ ಅವ್ರ ಬ್ಯಾಕು ಈ ಶೋಲ್ಡರಿಂದ ಶೋಲ್ಡರ್ ಇರುತ್ತಲ್ವ, ಅದನ್ನ ಟೇಪನ್ನ ಈ ರೀತಿ ಇಟ್ಬಿಟ್ಟು ಇದನ್ನ ನಾವು ಅರ್ಧ ಮಾಡಿಬಿಟ್ಟು ಅದನ್ನೇ ನಾವು ಕುತ್ತಿಗೆ ಅಗಲ ಮತ್ತೆ ಶೋಲ್ಡರ್ ಆಗಿ ತಗೋಬೇಕು. ಹಾರ್ಮೋಲ್ ಆಗಿ ನೀವು ಹಾರ್ಮೋಲ್ ಆಗು ಸಹಿತ ಅದೇ ತಗೋಬೋದು. ಎಷ್ಟು ಈಸಿ ಇದೆ ಅಲ್ವಾ? ಈಗ ಫ್ರಂಟಿಗೆ ಇವರಿಗೆ ಸ್ವಲ್ಪ ರವಂಡೆ ಇರಲಿ ಅಂತ ಹೇಳಿದ್ರು. ಅಂದರೆ ಫ್ರಂಟು ಅವರಿಗೆ ಯಾವುದೇ ಥರ ಶೇಪ್ ಬೇಡವಂತೆ, ಅದರಿಂದ ಫ್ರಂಟು ರವಂಡ್ ಶೇಪೇ ಇಟ್ಟಿದ್ದೀನಿ. ಈಗ ಕಟ್ ಮಾಡೋಣ. ಬ್ಯಾಕು ಫ್ರಂಟು ಇದನ್ನ ಈ ರೀತಿ ಕಟ್ ಮಾಡೋಣ. ಬ್ಯಾಕು ಫ್ರಂಟು ಒಟ್ಟಿಗೆ ಕಟ್ ಮಾಡಿದೆ. ಈಗ ಬಂದ್ಬಿಟ್ಟು ಕುತ್ತಿಗೆನೂ ಸಹಿತ ಕಟ್ ಮಾಡೋಣ. ಇದು ನೀವು ಇಷ್ಟು ಬ್ರಾಡ್ ಬಂದ್ಬಿಟ್ಟು ಡೋರಿ ಇಡ್ತೀರಲ್ವಾ, ಅದಕ್ಕೆ ಇಡಬೇಡಿ. ಯಾಕಂದ್ರೆ ಡೋರಿ ಇಟ್ಟಾಗ ನಿಮಗೆ ಈ ರೀತಿ ಡೋರಿ ಕಟ್ತೀರಲ್ವಾ, ಡೋರಿ ಕಟ್ಟಿದಾಗ ಅದು ಸ್ವಲ್ಪ ಬೇಕಾದರೆ ಈಗ ಲೂಸ್ ಮಾಡ್ಕೋಬೋದು. ಆದರೆ ನೀವು ಜಾಸ್ತಿ ಈ ಕುತ್ತಿಗೆ ಅಗ್ಲನ ಕೊಟ್ಟಾಗ ಸ್ವಲ್ಪ ಫ್ರಂಟಲ್ಲಿ ಲೂಸ್ ಬರೋವಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ಇದು ಕರೆಕ್ಟಾಗಿ ಕೂರ್ಬೇಕು ಅಂದರೆ ಒಂದು ಕಾಲು ಇಂಚು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಫ್ರಂಟ್ ಈ ಥರ ಆಯಿತು. ಫ್ರಂಟಲ್ಲಿ ನೀವು ಪ್ರಿನ್ಸ್ ಕಟ್ಟು ಕೊಡ್ಬೋದು. ಇವ್ರು ಪ್ರಿನ್ಸ್ ಕಟ್ ಬೇಡ ಅಂತೇಳಿ ಫ್ರಂಟಲ್ಲಿ ಬೆಲ್ಟನ್ನೇ ಕೊಟ್ಕೊಳ್ತಾ ಇದ್ದಾರೆ. ನೋಡಿ, ಇಷ್ಟು ಫ್ರಂಟ್ ಆಯ್ತಲ್ವಾ. ಈಗ ಮೇಯ್ನ್ ಆಗಿರೋದು ನಿಮಗೆ ಬ್ಯಾಕು. ಈಗ ಬ್ಯಾಕು ನಾವು 3.75 ತಗೊಂಡು 3.75, ಹಾಗೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಇವ್ರದ್ದು ಅಂತ ಹೇಳಿ ನೋಡಬೇಕು. ಇದು ಈ ರೀತಿ ವಿ ಶೇಪ್ ಹೊಲ್ದಿರೋದು, ಹೋದ ವರ್ಷ ಹೊಲ್ದಿರೋ ಬ್ಲೌಸ್ ಇದು. ಈಗ ಅದು ಟ್ರೆಂಡ್. ಈಗ ಎಷ್ಟಿದೆ ಡೀಪ್ ನೋಡೋಣ ಫ್ರೆಂಡ್ಸ್. 11.5 ಇದೆ. 11.5 ಬ್ಯಾಕ್ ಡೀಪ್ ಇದೆ. ನಾವು 11.5 12 ಇಟ್ಕೋಬೇಕು, ಆದರೆ ನಾನು 11.5ಗೆ ಇಟ್ಕೊಳ್ತಿದ್ದೀನಿ. ಅದು ಅಂದರೆ ವಿ ಶೇಪ್ ಆಯಿತು, ಇದು ಬ್ಯಾಕ್ ಡೀಪ್ ಆಗಿಬಿಟ್ರೆ ಚೆನ್ನಾಗಾಗಲ್ಲ. 3.75 ಇಂಚು ಆಯಿತಾ. ಹಾಗೆ ಇಲ್ಲಿ ಬಂದ್ಬಿಟ್ಟು 3 ಇಂಚಿಗೆ ಒಂದು ಬಾಕ್ಸ್ ಹಾಕೊಳ್ಳೋಣ. 3 ಇಂಚಿಗೆ ಒಂದು ಬಾಕ್ಸ್ ಹಾಕೋಣ. ಆದಷ್ಟು ನೀವು ಕ್ಯಾನ್ವಾಸ್ ಹಾಕಿ ಹೊಲಿಯೋದಕ್ಕೆ ಟ್ರೈ ಮಾಡಿ. ಈ ರೀತಿ ಕಾಣೋ ಕ್ಲಾತ್ ಆದರೆ ನೀವು ಲೈನಿಂಗ್ ಮೇಲೆ ಹಾಕ್ಬಿಟ್ಟು ಕ್ಯಾನ್ವಾಸ್ ಬೇರೆ ಬಟ್ಟೆಗೆ ಹಚ್ಬಿಟ್ಟು ಕೊಡಿ. ಇಲ್ಲ ಪರವಾಗಿಲ್ಲ ಅಂತಂದರೆ ನೀವು ಹೀಗೇನೆ ಕಟ್ ಮಾಡಿ ಸಹಿತ ಕೊಡ್ಬೋದು. ನೋಡಿ, ನಾನಿವಾಗ ಮಾರ್ಕ್ ಮಾಡ್ತೀನಿ. ಇದು ಕ್ಲೋಸ್ ಇರೋದ್ರಿಂದ ನಮಗೆ ಇಲ್ಲಿ 1.5 ಇಂಚೆ ಇರಲಿ, ಯಾಕಂದರೆ ಅದು ಈಗ ಚೆನ್ನಾಗಿ ಕಾಣಿಸೋದಿಲ್ಲ. ಇವರು ಸ್ವಲ್ಪ ಈ ಶೇಪಲ್ಲಿ ಹೇಳಿರೋದು, ನೋಡೋಣ ಹೇಗೆ ಬರುತ್ತೆ. 1 ಇಂಚ್ ಬೇಕಾ, 1.25 ಇಂಚ್ ಬೇಕಾ ಅಂತ ಹೇಳಿ 1 ಇಂಚಿಗೆ ಹಾಕ್ತಾ ಇದ್ದೀನಿ. ಇಲ್ಲಿಂದ ಈ ರೀತಿ ರೌಂಡನ್ನು ಕೊಟ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿ ಸ್ಕೇಲ್ ಇದೆ ಅಂದರೆ ಈ ರೀತಿ ಸ್ಕೇಲನ್ನು ಸಹಿತನೂ ಈ ಥರ ಸೆಟ್ ಮಾಡಿಕೊಂಡು ನೀವು ಕೊಟ್ಕೋಬೋದು. ಈ ರೀತಿ ಕೊಟ್ಕೊಳ್ಳಿ. ಈಗ ನಮಗೆ ಬ್ಯಾಕು ಸ್ವಲ್ಪ ಈ ರೀತಿ ಬ್ರಾಡಾಗಿ ಬಂದ್ಬಿಟ್ಟು ಇಲ್ಲಿ ಅಟ್ಯಾಚ್ ಆಗಲಿ ಅಂತ ಹೇಳಿದ್ದಾರೆ. ಇಲ್ಲಿ ಕ್ಲೋಸ್ ಇರೋದ್ರಿಂದ ನೀವು ತುಂಬ ಚಿಕ್ಕದಾಗಿ ಕುತ್ತಿಗೆ ಅಗ್ಲನ್ನೆಲ್ಲ ತಗೊಂಡ್ರೆ ಅದು ಚೆನ್ನಾಗಿ ಅಂದರೆ ತುಂಬ ಟೈಟ್ ಆಗುತ್ತೆ. ಹಾರ್ಮೋಲ್ ಎಲ್ಲ ಕಡಿಮೆ ತಗೊಂಡ್ರೆ ಟೈಟ್ ಆಗುತ್ತೆ. ನೀವು ಕ್ಯಾನ್ವಾಸ್ ಹಾಕೋದಾದ್ರೆ ಇದೇ ಥರ ಮಾರ್ಕ್ ಮಾಡಿಕೊಂಡು ಕ್ಯಾನ್ವಾಸ್ ಮೇಲೂ ಸಹ ರಫ್ ಮಾಡಿಕೊಂಡು ನೀವು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ. ಕ್ಯಾನ್ವಾಸ್ ಹಾಕಲ್ಲ ಅಂತ ಅಂದರೆ ನೀವು ಇದನ್ನೇ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಬೋದು. ನೋಡಿ ಈ ಶೇಪಲ್ಲಿ. ಇಲ್ಲಿ ಇನ್ನೂ ಬೇಕಾದರೆ ಸ್ವಲ್ಪ ಬ್ರಾಡ್ ತೊಗೋಬೋದು. ಇದು ಸ್ವಲ್ಪ ಅವ್ರು ಕಳಿಸಿರೋ ಫೋಟೋ ಬ್ರಾಡಾಗೆ ಇತ್ತು. ನೋಡಿ, ನೀವು ಕುತ್ತಿಗೆ ಅಗ್ಲನ ಕಮ್ಮಿ ಮಾಡಿದಷ್ಟು, ಹಾರ್ಮೋಲನ್ನು ಕಡಿಮೆ ಮಾಡಿದಷ್ಟು ಬಿಗಿಯತ್ತೆ ಬ್ಲೌಸು. ಕುತ್ತಿಗೆ ಅಗ್ಲನ್ನ ಧಾರಾಳವಾಗಿ ಇಡಿ. ಮತ್ತು ಕಟ್ಟೋದಿಟ್ಟರೆ ನೀವು ಆದಷ್ಟು 3, 3.5 ಒಳಗೆ ಇಡಿ. ಕಟ್ಟೋದಿಡಲ್ಲ, ನಾನು ಡೋರಿ ಇಡಲ್ಲ, ಕ್ಲೋಸ್ ಆಗಿ ಇಡ್ತೀನಿ ಅಂದರೆ 3.75 ಬೇಕು 38 ಸೈಜಿಗೆ. ಅದೇ ನೀವು 30 ಸೈಜ್ಗೆ 3 ಇಂಚ್ ಇಟ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. 32 ಅಂತ ಅಂದರೆ 3.25 ಇಂಚ್ ಇಟ್ಕೊಳ್ಳಿ. 34, 36 ಅಂತಂದರೆ 3.5 ಇಟ್ಕೊಳ್ಳಿ. ಅದೇ 38 ಎದೆ ಸುತ್ತಳತೆ ಇರೋರಿಗೆ ನೀವು 3.75 ಈ ರೀತಿ ಇಟ್ಕೊಳ್ಳಿ. ಆವಾಗ ಸ್ವಲ್ಪ ಬಿಗಿ ಆಗಲ್ಲ, ಇಲ್ಲ ಅಂದರೆ ತುಂಬ ಬಿಗಿ ಆಗುತ್ತೆ. ಇದಕ್ಕೆ ನಾನು ಈಗ ಕಟ್ ಮಾಡ್ತೀನಿ. ಕ್ಯಾನ್ವಾಸ್ ಏನು ಹೇಳಿಲ್ಲ ಅವರು.
ಯಾಕಂದರೆ ಅವರೊಂದಿಷ್ಟು ರೇಟಿಗೆ ಅಂತ ನಮಗೆ ಹೊಲ್ದು ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಯಾವ ರೇಟಲ್ಲಿ ಹೇಳಿರ್ತಾರೋ ಆ ರೇಟಲ್ಲಿ ನಾವು ಹೊಲ್ದು ಕೊಡ್ತೀವಿ. ಯಾಕಂದರೆ ಕ್ಯಾನ್ವಾಸ್ ಎಲ್ಲ ಹಾಕಿ ಅಟ್ಯಾಚ್ ಮಾಡಿ ಅಂತ ಅಂದರೆ ಅವರು ಅಮೌಂಟ್ ಅಷ್ಟು ಏನು ಕೊಡಲ್ಲ ನಮಗೆ. ಇಷ್ಟು ಇಲ್ಲೆಲ್ಲ ಹೇಗಂದರೆ 250ಗೆ ಸ್ಟಿಚ್ ಮಾಡಿಕೊಡು, 200ಗೆ ಎಷ್ಟಾಗುತ್ತೋ ಅಷ್ಟು ಸ್ಟಿಚ್ ಮಾಡಿಕೊಡು ಈ ಪ್ಯಾಟ್ರನಲ್ಲಿ ಅಂತ ಹೇಳ್ಬಿಡ್ತಾರೆ. ನಾವೇನಾದರೂ ಮೈ ಮೇಲೆ ಹಾಕ್ಕೊಂಡು ಮತ್ತೆ ಸ್ಟಿಚ್ ಮಾಡಿದ್ವಿ ಅಂತಂದರೆ ಮತ್ತೆ ನಮ್ಮ ಮೈ ಮೇಲೆ ಬರುತ್ತೆ. ಆದ್ರಿಂದ ನೋಡಿ ಇಲ್ಲಿ ಬೇಕಾದ್ರೆ ನೀವು ಓಪನ್ ಮಾಡಿ ಹುಕ್ಸ್ ಬೇಕಾದ್ರೂ ಇಡ್ಬೋದು, ಇಲ್ಲೊಂದು ಫ್ಲವರ್ ಬೇಕಾದ್ರೂ ಕೊಡ್ಬೋದು, ಓಪನ್ ಮಾಡಿಲ್ಲ ಅಂದ್ರೂ ಹಾಗೇನೂ ಬಿಡ್ಬೋದು. ಈ ರೀತಿ ರೌಂಡ್ ಶೇಪ್ ಬಂತು ನಿಮಗೆ. ಕ್ಯಾನ್ವಾಸ್ ತುಂಬ ಚೆನ್ನಾಗಿ ಕಸ್ಟಮರ್ ದುಡ್ಡೆಲ್ಲ ಕೊಡ್ತಾರೆ, ಪರವಾಗಿಲ್ಲ ಚೆನ್ನಾಗಿ ಹೊಲಿ ಅಂದರೆ ನೀಟಾಗಿ ಕ್ಯಾನ್ವಾಸ್ ಹಾಕಿ ಫಿನಿಶ್ ಮಾಡಿಕೊಡಿ. ಇದು ಸಹ ನೀಟಾಗಿ ಬರುತ್ತೆ. ಆದರೆ ಅವ್ರು ನಮಗೆ ಇಷ್ಟು ರೇಟ್ ಒಳಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರಲ್ಲ, ಅಷ್ಟು ರೇಟ್ ಒಳಗೆ ಸ್ಟಿಚ್ ಮಾಡಿಕೊಡ್ತೀವಿ. ಇಲ್ಲ ಅಂತ ಅಂದರೆ ಈ ರೀತಿ ಥ್ರೆಡ್ ಪೈಪಿಂಗ್ ಹಾಕಿ, ಅಥವಾ ಇದಕ್ಕೆ ಸ್ಯಾರಿಯಲ್ಲಿ ಗ್ರೀನ್ ಸ್ಯಾರಿ, ಇದು ಬ್ಲೂ ಕಲರ್ ಬ್ಲೌಸು, ಸ್ಯಾರಿಯಲ್ಲೇ ನಾವು ಪೈಪಿಂಗ್ ತೆಗೆದು ಮಾಡಿಬಿಟ್ಟು ಹಾಕಿ ಹೊಲ್ದು ಕೊಡ್ತೀವಿ. ಈ ರೀತಿ ನೋಡಿ ಫ್ರೆಂಡ್ಸ್, ನೀವು ನಾನು ಹೇಳಿದೆ ಅಲ್ವಾ, 30 ಸೈಜ್ ಆದರೆ 3 ಇಂಚು ಕುತ್ತಿಗೆ ಅಗಲನ ಇಟ್ಕೊಳ್ಳಿ. 32 ಆದರೆ ಮತ್ತು 32 ಆದರೂ ನಿಮಗೆ 3 ಇಂಚೇ ಸಾಕು. 34, 36 ಅಂದರೆ 3.25, 3.5 ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ನೀವು ಕುತ್ತಿಗೆ ಅಗಲನ ಕಡಿಮೆ ಮಾಡಿದಷ್ಟು, ಹಾರ್ಮೋಲನ್ನು ಕಡಿಮೆ ಮಾಡಿದ್ರು ನೀವು ಕುತ್ತಿಗೆ ಅಗಲ ಆದರೂ ಒಂದೆರಡು ಪಾಯಿಂಟ್ ನಡೆಯುತ್ತೆ. ಹಾರ್ಮೋಲ್ ಏನಾದರೂ ಕಡಿಮೆ ಮಾಡಿದ್ರಿ ಅಂದರೆ ಶೋಲ್ಡರ್ ತುಂಬ ಟೈಟ್ ಆಗುತ್ತೆ. ಆ ರೀತಿ ಮಾಡಬೇಡಿ. ನೋಡಿ, ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಬೋಟ್ ನೆಕ್ಕು ಈ ರೀತಿ ಬಂದಿದೆ. ಈಗಂತೂ ಸ್ಕ್ಯಾಲಪ್ ಡಿಸೈನು ತುಂಬ ಡಿಸೈನ್ ಎಲ್ಲ ಬರ್ತಾ ಇದೆ. ಆದರೂ ಸಹಿತ ಬೇಸಿಕ್ ಈಗ ಕಲಿಬೇಕು. ನಾವು ಬೋಟ್ ನೆಕ್ಕಿಗೆ ಹೊಲಿತಾ ಇದ್ದೀನಿ, ನಾನೀಗ ನಾರ್ಮಲ್ ಬ್ಲೌಸು ಕಲಿತೆ ಹೊಲಿದೆ, ಬೋಟ್ ನೆಕ್ ಬ್ಲೌಸ್ ಹೊಲಿಬೇಕು ಅನ್ನೋರಿಗೆ ಒಂದು ಯೂಸ್ಫುಲ್ ಆಗಲಿ ವಿಡಿಯೋ ಅಂತ ಮಾಡಿದೆ. ಹಾಗೆಯೇ ಇವ್ರಿಗೆ ಸ್ಲೀವ್ ಬಂದ್ಬಿಟ್ಟು ಚಿಕ್ಕ ಸ್ಲೀವು, ಇವರು ದೊಡ್ಡ ಸ್ಲೀವ್ ಬೇಡ ಅಂತ ಹೇಳಿದರು. ಚಿಕ್ಕ ಸ್ಲೀವು, ಚಿಕ್ಕದು ಅಂತಂದರೆ ಈ ಅಳತೆ ಬ್ಲೌಸಲ್ಲಿ ಏನಿದೆ ಅದೇ ಸ್ಲೀವು. ಈ ಅಳತೆ ಬ್ಲೌಸಲ್ಲಿ ಏನು ಕೊಟ್ಟಿದ್ದಾರೋ ಸ್ಲೀವು ಅಷ್ಟೇ ಸ್ಲೀವ್ ಹೇಳಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇಷ್ಟೇ ಬೇಕಂತವ್ರಿಗೆ ಅವ್ರಿಗೆ ಅಭ್ಯಾಸ. ಹಾಗಾಗಿ ಇದರಲ್ಲಿ ಸ್ಲೀವ್ ಏನು ನಾನು ತೋರಿಸೋದಿಲ್ಲ. ಸ್ಲೀವು ಕಟ್ಟಿಂಗ್ ತುಂಬ ವೀಡಿಯೋಸಲ್ಲಿ ಮಾಡಿದ್ದೀನಿ, ಆದರೂ ಸಹಿತ ಪರವಾಗಿಲ್ಲ, ಈಗ ಒಂದ್ಸತಿ ಹೇಳ್ತೀನಿ. ಅಂದರೆ ಮೆಗಾ ಸ್ಲೀವ್ ಯಾರಾದರೂ ಇಟ್ಕೊಬೇಕು ಈ ಥರ ಬಟ್ಟೆ ಅಂದರೆ ಜಾಸ್ತಿ 1 ಮೀಟ್ರ್ ತಂದಿರ್ತೀವಲ್ಲ, ಹಾಗಾಗಿ ಬಟ್ಟೆ ಚೆನ್ನಾಗಿರುತ್ತೆ. ಇವತ್ತು ನಾನು ಈಸಿಯಾಗಿ ನಿಮಗೆ ಸ್ಲೀವ್ ಹೇಳ್ಕೊಡೋಣ ಅಂದ್ಬಿಟ್ಟು ಸ್ಲೀವಿನ ಉದ್ದ ಬಂದ್ಬಿಟ್ಟು ಎಷ್ಟಿದೆ ಅಂತಂದರೆ ಫಸ್ಟು ಸ್ಲೀವಿನ ಉದ್ದ ನೋಡ್ಕೋಬೇಕು, 4.5. ಬ್ಲೌಸು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಸ್ಲೀವು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಲೀವು ಬಂದ್ಬಿಟ್ಟು 4.5 ಪ್ಲಸ್ 5.5, 4.5 ಪ್ಲಸ್ 5.5, ನೋಡಿ, ಈ ರೀತಿ ಒಂದು ಸ್ಕೇಲಲ್ಲೇ ಹಾಕೊಳ್ಳಿ ನೀವು. ಆಮೇಲೆ ಈ ಸ್ಲೀವನ್ನು ನೀವು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಇದು ಎಲ್ಬೋ ಸ್ಲೀವಿಗಾದರೂ ಅಷ್ಟೇ, ಈ ಹಾಫ್ ಸ್ಲೀವಿಗಾದರೂ ಅಷ್ಟೇ, ಈ ರೀತಿ ಉಲ್ಟಾ ಮಾಡಿಕೊಂಡು ಈ ಲಾಸ್ಟ್ ಎಂಡ್ವರೆಗೂ ಈ ರೀತಿ ಹಿಡಿದು ನೋಡಬೇಕು ಎಷ್ಟಿದೆ ಅಂತ. 10 ಇದೆ. ಇದನ್ನು 10ನ್ನ ನಾನು 10 ಇಲ್ದಿದ್ರು 1 ಇಂಚು ಜಾಸ್ತಿನೇ ಇಟ್ಕೊಂಡು 11ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. 11ಕ್ಕೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಯಾವುದೇ ಥರ ಪ್ಯಾಚ್ ಏನು ಬರೋದಿಲ್ಲ ನೋಡಿ ಇದಕ್ಕೆ. ಅಂದರೆ ಜಾಸ್ತಿ ಬಟ್ಟೆ ಇತ್ತು ಅಂತ ಹೇಳ್ಬಿಟ್ಟು 2 ಲೈನಿಂಗನ್ನು ಇದಕ್ಕೆ ಇಟ್ಟಿದ್ದೀನಿ. ಇದು ಒಂದೇ ಇರೋದಾಗಿದ್ರೆ ಇದನ್ನ ಈ ರೀತಿ ಫೋಲ್ಡ್ ಮಾಡಿದಾಗ ಪ್ಯಾಚ್ ಕೊಡಬೇಕಿತ್ತು. ಇದಕ್ಕೆ ಆ ರೀತಿ ಪ್ಯಾಚ್ ಏನು ಇವಾಗ ಕೊಡೋದಿಲ್ಲ, ಯಾಕಂದರೆ ಬಟ್ಟೆ ಜಾಸ್ತಿ ಇತ್ತು ಅಂತ. ನೀವು ಮೈನ್ ಫ್ಯಾಬ್ರಿಕ್ಕಿಗೆ ಬೇಕಿದ್ರೆ ಪ್ಯಾಚನ್ನು ಕೊಟ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಣ, ಅದು ಇಂಪಾರ್ಟೆಂಟಾಗಿ ನೋಡ್ಕೊಳ್ಳಿ. ಗೆರೆ ಹಾಕ್ಕೊಂಡು ನೀಟಾಗಿ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಆಮೇಲೆ ಸ್ಲೀವ್ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು ಕಟ್ ಮಾಡಿ. ಯಾಕಂದರೆ ಬಿಗಿನರ್ಸ್ ಸ್ವಲ್ಪ ಮಿಸ್ಟೇಕ್ ಆದ್ರೂ ಬ್ಲೌಸೇ ಹಾಳಾಯಿತು ಅಂತೇಳಿ ಹೆದರ್ಕೊಬಿಡ್ತಾರೆ. ಆದ್ರಿಂದ ನೋಡಿ, ಈಗ ಇದನ್ನ 2.5 ಇಂಚು ಮೆಗಾ ಸ್ಲೀವ್ ಆಗಿರೋದಕ್ಕೆ 2.5 ಇಂಚು ನಾವು ಸ್ಲೀವ್ ಡೌನಿಂಗ್ ತಗೋಬೇಕು. ಹಾಗೆ ಇಲ್ಲಿ 2.5 ಇಂಚು ಯಾವುದೇ ಥರ ಡಿಫ್ರೆನ್ಸ್ ಏನು ಮಾಡಬೇಡಿ. ಹಾಗೆ ಇಲ್ಲಿ 2 ಇಂಚು ಬಂದ್ಬಿಟ್ಟು ಇಲ್ಲೂ ಸಹ ಯಾವುದೇ ಥರ ಡಿಫ್ರೆನ್ಸ್ ಮಾಡಬೇಡಿ. ಇಲ್ಲಿ ಪಾಯಿಂಟ್ ಇರುತ್ತಲ್ವಾ, ಇಲ್ಲಿಂದ ಬಂದ್ಬಿಟ್ಟು ಈ ಥರ ಶೇಪ್ ಹಾಕಿ. ನೀವು ಸ್ಲೀವ್ ಶೇಪ್ ಹಾಕುವಂತಹ ಸ್ಕೇಲು ಸಹ ಸಿಗುತ್ತೆ, ಅದನ್ನು ತಗೊಳ್ಳಿ. ಮತ್ತು ಈ ಪಾಯಿಂಟು ಈ ಪಾಯಿಂಟ್ ಮಧ್ಯಕ್ಕೇನೆ ಎರಡನೇ ಶೇಪು ಸಹಿತ ಹಾಕಿ. ಎರಡನೇ ಶೇಪನ್ನು ಜಾಸ್ತಿ ತೆಗೆಯೋದಕ್ಕೆ ಹೋಗ್ಬೇಡಿ. ತುಂಬ ಒಬ್ಬೊಬ್ಬರಂತೂ 3/4 ಇಂಚ್ 1 ಇಂಚಲ್ಲಿ ತೆಗಿತಾರೆ. ಆ ರೀತಿ ತೆಗೆದ್ರೆ ಫ್ರಂಟಲ್ಲಿ, ಈಗ ಫ್ರಂಟ್ ಸ್ಲೀವ್ ಹಚ್ಚುತ್ತೀರಲ್ವಾ, ಫ್ರಂಟಲ್ಲಿ ಈ ರೀತಿ ಬ್ಲೌಸು ಎಳ್ಕೊಬಿಡುತ್ತೆ. ಯಾಕಂದರೆ ಇಲ್ಲಿ ತುಂಬ ನೀವು 1/4 ಇಂಚು ತೆಗೆದು ಬಿಟ್ರೆ ಬಟ್ಟೆ ಸಾಕಾಗದೆ ಬ್ಲೌಸ್ ತೋಳು ಹಿಂಗಾಗಿರುತ್ತೆ. ಒಬ್ಬೊಬ್ರು ನೀವು ನೋಡ್ಬೋದು, ಸ್ಲೀವ್ ತುದಿ ಎದ್ಕೊಬಿಡುತ್ತೆ ಅಂತ ಹೇಳ್ತಾರೆ. ಇದೇ ಪ್ರಾಬ್ಲಮಿಗೆ ಜಾಸ್ತಿ ನೀವು ಇದು 1/4 ಇಂಚು ಕೊಟ್ಟರೆ ಸಾಕು. ನೀವು ಜಾಸ್ತಿನೇ ನೀವು ಅದನ್ನ ಶೇಪನ್ನು ಕೊಡಕ್ಕೆ ಹೋಗ್ಬೇಡಿ. ಈಗ ಕಟ್ ಮಾಡ್ಕೊಳ್ಳಿ ಸ್ಲೀವು. ನೋಡಿ, ಈ ರೀತಿ ಸ್ಲೀವ್ ಶೇಪನ್ನು ಕಟ್ ಮಾಡಿಕೊಂಡು ಸ್ಲೀವು ಎರಡೂ ಸ್ಲೀವನ್ನು ನೀಟಾಗಿ ಲೈನಿಂಗ್ ಮೇಲೆ ಅಟ್ಯಾಚ್ ಮಾಡ್ಕೊಳ್ಳಿ. ನಂತರ ಒಂದ್ಸತಿ ಎರಡೂ ಸ್ಲೀವನ್ನು ಒಂದ್ರ ಮೇಲೆ ಒಂದು ಇಟ್ಟು ನೋಡಿಬಿಟ್ಟು ನೆಕ್ಸ್ಟು ಈ ಥರ ಹಾಕ್ಕೊಂಡು, ಅಂದರೆ ಎರಡೂ ಸ್ಲೀವನ್ನು ಈ ಥರ ಒಂದ್ರ ಒಳಗಡೆ ಒಂದನ್ನು ಹಾಕೊಂಡ್ಬಿಟ್ಟು ಎರಡನೇ ಶೇಪನ್ನು ತೆಗಿ, ಯಾವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಒಂದ್ರ ಒಳಗಡೆ ಒಂದು ಹಾಕು. ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಏನಾದರೂ ಸ್ಟಿಚಿಂಗ್ ವೇರಿಯೇಷನ್ ಇದ್ದರೆ ಸ್ವಲ್ಪ ಇದಾಗುತ್ತೆ. ಆವಾಗ ಒಂದು ನಿಮಿಷ ಫ್ರೆಂಡ್ಸ್, ಇದು ತೆಗಿಯೋಕೆ. ನೋಡಿ, ಈ ರೀತಿ ಹಾಕೊಳ್ಳಿ. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಈ ರೀತಿ ಒಂದು ಸ್ಲೀವ್ ಮೇಲೆ ಒಂದು ಸ್ಲೀವನ್ನು ಹಾಕೊಂಡು ಇದನ್ನ ಈ ರೀತಿ ಇಟ್ಕೊಂಡು ಇಲ್ಲಿ ಒಂದು ಈ ರೀತಿ ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀವು ಸೆಕೆಂಡ್ನೇ ಶೇಪನ್ನು ತೆಗೀರಿ. ಇಲ್ಲಿ 2 ಇಂಚು ಈ ಕಡೆ ಮಾತ್ರ ಯಾವುದೇ ಥರ ಶೇಪನ್ನು ತೆಗಿಯಕ್ಕೆ ಹೋಗ್ಬೇಡಿ. ಎರಡೂ ಕಡೆ, ಈ ಕಡೆ ಈ ಕಡೆ, ಇಲ್ಲಿಂದನೇ ಈ ರೀತಿ ಒಂದು ಅಂದರೆ ಒಂದ್ರ ಮೇಲೆ ಒಂದು ಈ ಥರ ಎರಡು ಸ್ಲೀವ್ ಇದೆ ನೋಡಿ, ಈ ರೀತಿ ಹಾಕೊಂಡು ಇಲ್ಲಿ ಒಂದು ಕಾಲು ಇಂಚಿಗೆ ತೆಗೀರಿ. ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಹೀಗೆ ಏನು ಮಾಡೋದಕ್ಕೆ ಹೋಗ್ಬೇಡಿ. ಇದು ಮೆಗಾ ಸ್ಲೀವ್ ಹೇಳಿದ್ರು, ಹಿಂಗೆ ಇರಬೇಕು, ಇದೇ ರೀತಿನೇ ಮಾಡಿ. ಹಾಗಾಗಿ ಫ್ರೆಂಡ್ಸ್ ನೋಡಿದ್ರಲ್ಲ, ಬೋಟ್ ನೆಕ್ ಕ್ಲೋಸ್ ನೆಕ್ಕಿಗೆ ಎಷ್ಟು ಇಟ್ಕೊಬೇಕು, ಡೋರಿ ಇಟ್ಟರೆ ಎಷ್ಟು ಇಡಬೇಕು ಅಂತ. ಡೋರಿಗೆ ಫ್ರೆಂಡ್ಸ್ ನೀವು ಡೋರಿ ಕೊಟ್ಟಿರ್ತಾರೆ ಬೋಟ್ ನೆಕ್ಕಿಗೆ ಅಂದರೆ ಡೋರಿ ಇದ್ದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಮ್ಯಾನೇಜ್ ಆಗುತ್ತೆ ಬ್ಲೌಸು ನಿಮ್ಮದು. ಆರ್ಮೋಲು ಮತ್ತು ಶೋಲ್ಡರು ಮತ್ತು ಕುತ್ತಿಗೆ ಅಗಲ ತಗೊಂಡ್ರೆ, ಹಿಂದ್ಗಡೆಯಿಂದ ಕ್ಲೋಸ್ ಇರೋಂಥ ಬ್ಲೌಸ್ ಆದರೆ ತುಂಬಾ ಕರೆಕ್ಟಾಗಿ ಹೊಲಿಬೇಕಾಗತ್ತೆ ನೀವು. ಇಲ್ಲ ಅಂತಂದರೆ ಬಾಡಿ ಮೆಜರ್ಮೆಂಟ್ ತಗೊಂಡು ಹೊಲಿಬೇಕಾಗತ್ತೆ. ಇಲ್ಲ ಅಂದರೆ ನಾನಿವತ್ತು ತೋರಿಸ್ಕೊಟ್ಟಿರೋಂಥ ರೀತಿಯಲ್ಲಿ ಟ್ರೈ ಮಾಡಿ, ನಿಮ್ಮ ಬ್ಲೌಸ್ ಚೆನ್ನಾಗಿ ಬರುತ್ತೆ. ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.